ಅದು 2000 ಇದು ಮೊನ್ನೆ 25/2 ಒಂದು ಅರ್ಜಿ ಕೊಟ್ಟಿದ್ದೆ ಈ ಸ್ವತ್ತಿನ ಬಗ್ಗೆ. ಅವರು ಏನು ಮಾಡಿದ್ರು, ಸ್ಕೆಚ್ಚಲ್ಲಿ ಉಲ್ಟಾ ಹೇಳಿದ್ದಾರೆ. ಅದು ಹಿಂದ್ಗಡೆ ಇರೋದು ಸಾರ್ವಜನಿಕ ನೀರು ಟ್ಯಾಂಕಿ, ಕುಡಿಯುವ ನೀರಿನ ಟ್ಯಾಂಕಿ. ಆ ಕಡೆ ಭಂಡಾರಿ ಭಾಸ್ಕರ್ ಅಂತ ಅವ್ರ ಮನೆ ಇತ್ತು. ಅವ್ರಿಗೆ ಬರೀ 12 ದಿನದಲ್ಲಿ 12/5, 12 ಇವತ್ತು ತಾರೀಕು ಎಷ್ಟು, ನಿನ್ನೆ ಮೊನ್ನೆ 12ನೇ ತಾರೀಕಿಗೆ 11B ಈ ಸ್ವತ್ತು ಕೊಟ್ಟಿದ್ದಾರೆ. ಅವತ್ತಿನ ಬಾಡಿಲಿ ಮೀಟಿಂಗ್ ಆದಾಗ ಯಾವ ಮೀಟಿಂಗಲ್ಲೂ ಪಾಸ್ ಮಾಡಿಲ್ಲ, ಬೇರೆ ಯಾರ್ದು ಈ ಸ್ವತ್ತು ಪಾಸ್ ಮಾಡಿಲ್ಲ. ಅದು ಹಿಂದೆ ಭಾರಿ ಗೊಂದಲ. ಮತ್ತು ಇಲ್ಲಿ ನೋಡಿ, ಸಾರ್ವಜನಿಕ ಕುಡಿಯುವ ನೀರನ್ನು ಹಡ್ಲುಕಟ್ಟೆ ಅಂತೇಳಿ ಭಾರಿ ಸಮಸ್ಯೆ ಇತ್ತು. ಅದು ಇವತ್ತಿಗೆ 3 ತಿಂಗಳಲ್ಲಿ ಬಗೆಹರಿಸಿಲ್ಲ ಅವರು. ಮತ್ತೆ ನೀವು ಲಂಚ ಕೊಟ್ಟರು ಕೆಲಸ ಆಗುತ್ತೆ, ಲಂಚ ಇಲ್ಲ ಕೆಲಸ ಆಗಲ್ಲ. ಈಗ ಮಾತಾಡಿದ್ರೆ ಈಗ ಏನು ಕೇಳೋದು ದುಡ್ಡಿನ ವಿಷಯ.
ಈ ಸೊತ್ತು ಎಲ್ಲ 10,000 5,000.
ನಾವೀಗ ಹೋಗಿ ಕೇಳಿದ್ರೆ ನೋಡೋಣ ಮಾಡ್ಕೊಡ್ತೀವಿ ಹೋಗಿ ಅಂತಾರೆ. ಅದೇ ಶ್ರೀಮಂತ ಬಂದರೆ ಅವ್ನು ಇಮಿಡಿಯೇಟ್ಲಿ ಮಾಡಿಕೊಡ್ತಾರೆ. 6 ತಿಂಗಳು 1 ವರ್ಷ ಆದರೂ ಈ ಸ್ವತ್ತಕ್ಕೆ ಒಬ್ಬ ಬಡವನಿಗೆ ಸಿಗ್ತಾ ಇಲ್ಲ ಈ ಭಂಡಿಗಡಿ ಪಂಚಾಯತಿಲಿ. ಕೇಳಿದ್ರೆ ನಮಗೆ EO ಸಹ ಹೇಳಿದ್ದಾರೆ ಕೊಡೋಕ್ಕೆ, ಹಾಗೆ ಹೀಗಂತ ತಾಲೂಕು ಪಂಚಾಯತ್ ಹೋಗಿ ಹೇಳ್ತಾರೆ ಇವರು. ಯಾವ ಮೆಂಬರ್ಗಳು ಬೆಲೆ ಇಲ್ಲ. ಮತ್ತೊಬ್ಬ ಮೆಂಬರ್ನ ಅವ್ಯಕ್ಸದಿಂದ ಬೈದು ಒಂದು ಬಾಡಿಲಿ ಮೀಟಿಂಗಲ್ಲಿ ಅವ್ರಿಗೆ ಏನು ಪನಿಷ್ಮೆಂಟ್ ಇಲ್ಲ. ಆ ಥರ ಪರಿಸ್ಥಿತಿ ಆಗಿದೆ ನಮ್ಮದು. ಇದೊಂದು ಇಲ್ಲಿರೋದು ಪಂಚಾಯತಿ ಸ್ವತ್ತದು, ಸಾರ್ವಜನಿಕ ನೀಟಾಗಿ ಪಂಚಾಯತಿ ಸ್ವತ್ತು. 2017ರಲ್ಲಿ ನಾನು ಅರ್ಜಿ ಕೊಟ್ಟು ತಹಸೀಲ್ದಾರಿಗೂ ಗ್ರಾಮ ಪಂಚಾಯತಿ ಕೊಟ್ಟು, ಇವತ್ತು ಅವರು ಗ್ರಾಮ ಪಂಚಾಯತಿಯವರು ಇವತ್ತು ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡಿದಾಗ ಅವ್ರು ಮಾಡ್ತೀವಿ ಅಂದ್ಬಿಟ್ರೆ ಮಾಡೋದಿಲ್ಲ. 2017 ಅಂದರೆ ಸುಮಾರು 27, 4, 7, 7 ವರ್ಷ ಆಯ್ತು, 7-8ನೇ ವರ್ಷ. ಈಗ ಅದನ್ನು ಮತ್ತೆ ಈಗ ಸೋಡಾ ಫ್ಯಾಕ್ಟ್ರಿಗೆ ಒಂದು ಸರಿ ಅಸೆಸ್ಮೆಂಟ್ ಕೊಟ್ಟಿರ್ತಾರೆ, ಯಾವುದಕ್ಕೆ ಅವ್ರ ಮನೆಗೆ ಅಂತೇಳಿ 11B ಕೊಟ್ಟ ಮೇಲೆ ಅದಕ್ಕೆ ಇವ್ರಿಗೆ ಸೋಡಾ ಫ್ಯಾಕ್ಟ್ರಿಗೆ ಇವ್ರು ಅಡಿಷನಲ್ಲು ಮೀಟ್ರನ್ನು ಹೆಂಗೆ ಕೊಡ್ತಾರೆ ಇವರು? ಇದೇ ಮನೆ ಅಡಿಷನಲ್ ಮೀಟರ್, ಅದ್ರ ಹಿಂಭಾಗಕ್ಕೆ ನೀರು ಟ್ಯಾಂಕಿ ಉಂಟು ಸಾರ್ವಜನಿಕರು, ಅದಕ್ಕೆ ಬೇಲೆ ಹಾಕಕ್ಕೆ ಬಂದಿದ್ರು ಹಿಂದೆ. ನಾನು ಅದನ್ನ ಏನು ಮಾಡಿದೆ, ಯಾವ ಕಾರಣಕ್ಕೂ ಬೇಲೆ ಹಾಕ್ಬಿಟ್ಟಿಲ್ಲ, ಅದು ಬಂಡಿಯಡಿ ಗ್ರಾಮದವರು ಇವರು ಕುಡಿತಾ ಇದ್ದಾರೆ ನೀರು ಇವತ್ತಿವ. ಹಾಗಾಗಿ ಅದ್ರ ಬಗ್ಗೆ ಶುದ್ಧ ಕ್ರಮ ಆಗಬೇಕು. ಮತ್ತು ಇಲ್ಲಿ PDO ನಮಗೆ ಸರಿಯಿಲ್ಲ, ಯಾವ ಕೆಲಸನೂ ಆಗ್ತಾಯಿಲ್ಲ, ಬಡವರಿಗೆ ಒಂದು ಕೆಲಸನೂ ಆಗ್ತಿಲ್ಲ. ಅಲ್ಲಿ ನೀರಿನ ಟ್ಯಾಂಕಿ ನೀರಿನ ಬಗೆಹರಿಸೋಕೆ 3 ತಿಂಗಳ ಆಗ್ತಿಲ್ಲ. ಅದೇ ಒಬ್ಬ ಶ್ರೀಮಂತನಿಗೆ 11B ಮಾಡಿಕೊಟ್ಟು ಬರೀ 12 ದಿನದಲ್ಲಿ ಕೊಟ್ಟಿದ್ದಾರೆ. ಅದು ಸ್ಕೆಚ್ ವ್ಯತ್ಯಾಸ ಆಗಿ ನಾನು ಕೊಟ್ಟಿದ್ದೀನಿ. ಹಿಂದ್ಗಡೆ ನೀರು ಟ್ಯಾಂಕಿ ಇವರು ಭಂಡಾರಿ ಭಾಸ್ಕರ್ ಅಂತ ಅವ್ರ ಮನೆ ಅಂತ ಕೊಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಇವರು ನೀರು ಸರ್ವ ನೀರು ಟ್ಯಾಂಕಿನೇ. ಕೇಳಿದ್ರೆ ಇಲ್ಲ ನಾವು ತಿದ್ದುಪಡಿ ಮಾಡಿದ್ವಿ ಅಂತಾರೆ.
ಈಗಲೂ ಟ್ಯಾಂಕಿ ಉಂಟು.
ಹಾಂ, ಈಗಲೂ ನೀರು ಟ್ಯಾಂಕಿ ಉಂಟು ಬೇಕಾದ್ರೆ ನೋಡಿ. ಇಂಥ ಪರಿಸ್ಥಿತಿ ನಮ್ಗೆ ನೂರಲ್ಲ, ಸುಮಾರು ಹಲವಾರುಗಳವೆ. ಯಾವುದೇ ಕೇಳಿದ್ರು ದುಡ್ಡು. ಇಡೀ
ನಮ್ಮದು 5 ವರ್ಷ ಆಗಿದೆ ನೀರು ಇಲ್ದಿಕ್ಕೆ, ಆಯಿತಾ. ಆಮೇಲಿಂದ ಕುಡಿಯೋ ನೀರಿಗೆಲ್ಲ ಮೋಟ್ರ್ ಹಾಕ್ಸಿಬಿಟ್ಟಿದ್ದಾರೆ. ಯಾವುದೋ ಬಾವಿ ಹಿಂದೆ ತಾಲೂಕು ಬೋರ್ಡಲ್ಲಿ ಆಗಿತ್ತು, ಆಯಿತಾ. ನಲ್ಲಿ ಮಾಡಿದ್ದಾರೆ, 10 ನಲ್ಲಿ. ಅಲ್ಲಿ ಒಂದು ನೀರು ಬಿಡಲಿಲ್ಲ. ಎಲ್ಲ ಅರ್ಜಿ EO CO ಇಂದ ಹಿಡಿದು MLA ಎಲ್ಲರಿಗೂ ಕೊಟ್ಟಿದ್ದೀನಿ, ಆಯಿತಾ. ಯಾರು ಕೊಟ್ಟರು ಇವರು ಬಗೆಹರಿಸಲಿಲ್ಲ ಇವತ್ತಿಗೂ, ಆಯಿತಾ. ಕೇಳೋಕೆ ಹೋದರೆ ಅರ್ಜಿನೇ ನಾಪತ್ತೆ ಮಾಡ್ತಾರೆ.
ಯಾವ ಕೆಲಸನೂ ಆಗ್ತಾಯಿಲ್ಲ.
ಆಯಿತಾ?
2017 ಕೊಟ್ಟು ನನ್ನ ಮೇಲೆ ಕೇಸಾಗಿತ್ತು. ಅದನ್ನು ಬೇಲಿ ಹಾಕಿಸಿ ಇವರು ಬೇಲಿ ಹಾಕ್ಸ್ಯಾರ ಪಂಚಾಯತಿ.
ಗ್ರಾಮ ಸಭೆಯಲ್ಲಿ ಅರ್ಜಿ ಕೊಟ್ಟರೆ ಅರ್ಜಿನೇ ಇಲ್ಲ.
ನಾವು ತಹಸೀಲ್ದಾರ್ ಕೊಟ್ಟು ತಹಸೀಲ್ದಾರಿಂದ ಅದು ರೆವಿನ್ಯೂ ಇನ್ಸ್ಪೆಕ್ಟರ್ ಇವ್ರು ಏನು ಮಾಡಿದ್ರು, RI ಇದು ಸರ್ಕಾರಿ ಜಾಗ ಕಂಡು ಬರ್ತದೆ ಅಂತ ದಾಖಲೆ ಕೊಟ್ಟಿದ್ದಾರೆ. ಆದರೂ ಇವತ್ತು ಅವರಿಗೆ ಸೋಡಾ ಫ್ಯಾಕ್ಟ್ರಿ ಪರ್ಮಿಷನ್ ಕೊಡ್ತಾರೆ ಅಂತಂದರೆ ಅವರು PDO ಈ ವಾಸದ ಮನೆ ಕೊಟ್ಟ ಮೇಲೆ ಸೋಡಾ ಫ್ಯಾಕ್ಟ್ರಿ ಹೆಂಗೆ ಕೊಡ್ತಿದ್ದಾರೆ? ಏನು ಫ್ಯಾಕ್ಟ್ರಿ ಮಾಡೋದವರು? ಅಡಿಷನಲ್ ಅವ್ರ ಮನೆಯಿಂದ ಕಲೆಕ್ಷನ್ ಕೊಡ್ತಾರೆ ಕರೆಂಟನ್ನು. ಕೇಳ್ಬೇಕಲ್ಲ ಸರ್ ಇವೆಲ್ಲ.
ಯಾವುದೊಂದು ದಾಖಲೆ ತೊಗೊಳ್ಬೇಕಾದ್ರೂ ಟೋಲ್ ಕಟ್ಟಬೇಕು.
ಟೋಲು ಏನಿಲ್ಲ, ಬಂದರೆ ಅಲ್ಲಿ ಗೌರವನಿಲ್ಲ ನಮಗೆ.
ಒಂದು ದೃಢೀಕರಣ ತೊಗೊಳೋದಂತಾದ್ರೂ ನೀವು ಫೀಸ್ ಕಟ್ಟಬೇಕು. ಸರ್ಕಾರಿ ಕಚೇರಿಯಾಗಿ ಫೀಸ್ ಕಟ್ಟಬೇಕು. ಅದಕ್ಕೆ ಈ ಸಾವಿರ ತೊಗೊಂಡ್ರೆ 1,000 ರೂಪಾಯಿ ಅದಕ್ಕೆ ಫೀಸ್ ಕಟ್ಟಬೇಕು. ಮತ್ತೆ
ಎಷ್ಟು ನೀರಿನ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ನೀರಿನ ಸಮಸ್ಯೆ ಇದ್ದರೆ ಒಂದು ಬಗೆಹರಿಸ್ತಿಲ್ಲ. ಒಂದು ಬೀದಿ ಲೈಟ್ಗಳು ಹಾಕಿದ್ರೆ ಅವರು ಕೇರೆ ಅಂತಿಲ್ಲ, ಕೋರಮ್ ಉಂಟು ನಮಗೆ ಅಂತಾರೆ. ಅವ್ರು 15 ವರ್ಷ ಆಯ್ತು ಇವ್ರು ಬಾಡಿ, BJP body ಬಂದು 15 ವರ್ಷದಿಂದ ಯಾರಿಗೂ ಕೆಲಸ ಇಲ್ಲ. ಅವ್ರು ಯಾರು ಶ್ರೀಮಂತರಾದ್ರೆ ಅವ್ರ ಬಾಡಿ ಇದ್ರೆ ಅವರಿಗೆ ಕೆಲಸ ಆಗ್ತಾ ಇರೋದು. ಇದು ನಾವು ಅದಕ್ಕೆ ಬೇಸತ್ತು ಬೇಸತ್ತು ಪಂಚಾಯತಿ ನೋಡಿ ನೀವು ಹೇಳಿದ್ದು, ಇದು ಹಾಳುಬಿದ್ದು ಪಂಚಾಯತಿ ಥರ ಆಗ್ಬಿಟ್ಟಿದೆ.
ಈಗ ನಿಮ್ಗೆ ಏನು ಮೇನ್ ಸಮಸ್ಯೆ ಆಗ್ತಿರೋದು?
ನಮಗೆ ಸಮಸ್ಯೆ ಅಂದರೆ ಸರ್, ಇವರಿಗೆ ನೀರು ಟ್ಯಾಂಕಿ ಉಂಟು ಇವ್ರ ಮನೆ ಹಿಂದ್ಗಡೆ ಇಲ್ಲಿ, ಅದು ಸಾರ್ವಜನಿಕ ನೀರು ಟ್ಯಾಂಕಿ. ಇವತ್ತು ನೀರು ಕುಡಿತಾ ಇದ್ದಾರೆ ಇವರು. 2017 ಕೊಟ್ಟಿದ್ದೆ, ಅದಕ್ಕೆ ಇವರು ಮೆನ್ಷನ್ ಮಾಡಿಲ್ಲ. ಹಿಂದ್ಗಡೆ ಏನು ಎದುರುಗಡೆ ಕೊಟ್ಟಿದ್ದಾರೆ ನೀರು ಟ್ಯಾಂಕಿನೇ ತೋರಿಸಿಲ್ಲ ಯಾವುದು ಸ್ಕೆಚ್ಚಲ್ಲಿ. ಭಂಡಾರಿ ಭಾಸ್ಕರ್ ಅಂತ ಅವ್ರ ಮನೆ ತೋರಿಸಿದ್ದಾರೆ. ಅದಕ್ಕೆ ಮೊನ್ನೆ ಒಂದು ಅರ್ಜಿ ಕೊಟ್ಟೆ, ನಿಮ್ಮ ಸ್ಕೆಚ್ಚು ಸರಿ ಇಲ್ಲ ಇದು, ಅದಕ್ಕೆ ನಮಗೆ ನೀವು ಉತ್ತರ ಕೊಡಬೇಕಂದಾಗ ಮೊನ್ನೆ ಬಾಡಿಲಿ ಕೋರಂ ಬರ್ತಿ ಉಂಟು ಅಂತೇಳಿ ಅವರಿಗೆ 11B pass ಮಾಡಿದ್ದಾರೆ. ಈಗಲೂ ಕೇಳಿದಾಗ ಇಲ್ಲ ಬಾಡಿ ಮೀಟಿಂಗ್ ಇತ್ತು ಅಂತ. ಬಾಡಿ ಮೀಟಿಂಗ್ ಅಂತ ಕೂಡ ಸರಿ, ಬಾಡಿ ಮೀಟಿಂಗಲ್ಲಿದ್ದರೆ ಇನ್ನು ಉಳಿದದ್ದು ಯಾಕೆ ನೀವು ಪಾಸ್ ಮಾಡಿಲ್ಲ? ಈ ಸೊತ್ತಿ ಕೊಟ್ಟವ್ರದ್ದು ಬಾಡಿ ಮೀಟಿಂಗಲ್ಲಿ ಇಮಿಡಿಯೇಟ್ಲಿ ಇವ್ರದ್ದಾದರೆ ಇನ್ನು ಉಳಿದವ್ರು ಯಾಕೆ ಮಾಡಿಲ್ಲ ಬಡವಂದು? ಇವೆಲ್ಲ ನಾವು ಕೇಳ್ಬೇಕಾಗ್ತಲ್ಲ ಅವರಿಗೆ.
ನಿಮ್ಮ ಹೆಸರು?
ದಿನೇಶ್ ಅಂತೇಳಿ, ನಮ್ದಿಲ್ಲೇ ಚಿತ್ತೇಡ್ಲು, ಬಂಡಿಗಡಿ ಪಂಚಾಯತಿ ವ್ಯಾಪ್ತಿ, ಹೊಸೂರು ಚಿತ್ತೇಡ್ಲು.
ಯಾವೂರು?
ಹೊಸೂರು ಗ್ರಾಮ ನಮ್ಮದು ಬಂಡಿಗಡಿನೇ.
ಇವ್ರು ಇವತ್ತು ನೀರು ಕುಡಿತಾ ಇದ್ದಾರೆ ಕೇಳಿ ಸರ್, ಇವ್ರ ಮನೆ ಹತ್ರನೇ ಬರ್ತದೆ ಅಲ್ಲಿ ಟ್ಯಾಂಕಿ. ಅದು ಬೇಕಾ ನೀವು ಒಂದು ಫೋಟೋ ತಗೊಂಡು ಹೋಗಿ ಟ್ಯಾಂಕಿನಲ್ಲಿ ತೋರಿಸ್ತೀನಿ ಅಲ್ಲಿ.
ನಮ್ಮ ಹತ್ರ ನೋಡಿ ಇಷ್ಟು ದಾಖಲೆ ಇದ್ದಾವೆ, ಇಷ್ಟಿಗೂ ಇವತ್ತಿಗೂ ಉತ್ತರ ಇಲ್ಲ.
ಏನು ಕೆಲಸ ಹೋದ್ರೆ ಆಗಲ್ಲ. ಅವ್ರು ಕೇಳಿದ್ರೆ ಇಲ್ಲ ನಮಗೆ ತಾಲೂಕು ಪಂಚಾಯತ್ ಇವನು ಹೇಳಿದ್ದಾರೆ, ಅವರು ಮಾಡಕ್ಕೆ ಹೇಳಿದ್ದಾರೆ, ಹಾಗೆ ಹೀಗೆ ಅಂತೇಳಿ ಅವರು ನಮ್ಮ ಮೇಲೆ ಗೂಬೆ ಕೂರಿಸ್ತಾರೆ.
ಅಲ್ಲ, ಇಷ್ಟು ದಾಖಲೆ ಹತ್ರ ಇದಾವೆ ನೋಡಿ.
ಈಗ ಯಾರು ಹೇಳಿದ್ದಾರೋ ಯಾರು ಬಿಟ್ಟಿದ್ದಾರೋ ಗೊತ್ತಿಲ್ಲ, ಒಂದು ಕೆಲಸ ಆಗ್ತಿಲ್ಲ. ಒಂದು ಪೈಪು ನೀರಿನ ಟ್ಯಾಂಕ್ ಎಲ್ಲರೂ ಪೈಪ್ ಹೊಡೆದ್ರೆ ಆ ಪೈಪನ್ನು ಮಾಡೋದಿಲ್ಲ. ಅದೇ ಶ್ರೀಮಂತರ ಪರವಾಗಿ ಯಾವ್ದಾರು ಕೆಲಸ ಆದರೆ ಇಮಿಡಿಯೇಟ್ಲಿ 15 ದಿನದೊಳಗೆ ಮಾಡಿಕೊಡ್ತಾರೆ. ಇವ್ರು ದುಡ್ಡು ತಗೊಂಡು ಮಾಡ್ತಾರೋ ಏನು ದುಡ್ಡು ತಗೊಂಡು ಏನು ಮಾಡ್ತಾರೆ? ಯಾಕೆ ಬಡವನ ಹತ್ರ ಕೂಡ ದುಡ್ಡಿಲ್ಲ. ಇಲ್ಲೇ ಅಲ್ಲಿ ಗುಡ್ಡೆಕೊಪ್ಪ ಅಂತೇಳಿ ಒಬ್ಬ ಆದಿತ್ಯ ಅಂತೇಳಿ, ಅವನು ಬಡವ ಪಾಪ, ಅವನ ಮನೆ ಅವ್ನು 6 ತಿಂಗಳಾಗಿದೆ ಅವನು ಈ ಸೋತ್ ಮಾಡಿಕೊಟ್ಟಿಲ್ಲ ಇನ್ನು. ಇಂಥವು ಸುಮಾರು ಜನ ಅದಾರೆ ಸರ್.